Mandya ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆಯಲಿರುವ ದಸರಾ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಖ್ಯಾತ ಚಲನಚಿತ್ರ ನಿರ್ದೇಶಕ ನಾಗಾಭರಣ ಆಯ್ಕೆಯಾಗಿದ್ದು, ಅವರನ್ನು ಜಿಲ್ಲಾಡಳಿತದ ವತಿಯಿಂದ ಆತ್ಮೀಯವಾಗಿ ಆಹ್ವಾನಿಸಲಾಯಿತು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರಾದ ರಮೇಶ್ ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಕೆ ಆರ್ ನಂದಿನಿ ಅವರು ಬೆಂಗಳೂರಿನ ಖ್ಯಾತ ಚಿತ್ರ ನಿರ್ದೇಶಕ ನಾಗಾಭರಣ ಅವರ ಕಚೇರಿಗೆ ಭೇಟಿ ನೀಡಿ ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆಯಲಿರುವ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮವನ್ನು ಉದ್ಘಾಟಿಸುವಂತೆ ಆತ್ಮೀಯವಾಗಿ ಬರಮಾಡಿಕೊಂಡರು. ಸಕ್ಕರೆ ನಾಡಿಗೆ ಬರಲು ನನಗೆ ಅತ್ಯಂತ ಇಷ್ಟ ಮತ್ತು ಅಲ್ಲಿನ ಜನರ ಪ್ರೀತಿ ನನಗೆ ಇಷ್ಟವಾಗಿದೆ, ಖಂಡಿತ ಬರುತ್ತೇನೆ ಅಂತ ನಾಗಾಭರಣ ಖುಷಿಯನ್ನು ಹಂಚಿಕೊಂಡರು. ಪಾಂಡವಪುರ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನೂತನ ಪದಾಧಿಕಾರಿಗಳ ಆಯ್ಕೆ ಹಾಗೂ ಸದಸ್ಯರ ಸಭೆಯು ಪಾಂಡವಪುರ ಪ್ರವಾಸಿ ಮಂದಿರದಲ್ಲಿ ಮೈಸೂರು ವಿಭಾಗೀಯ ಸಂಚಾಲಕ ಡಿ ಕೆ ಅಂಕಯ್ಯ ಅವರ ಅಧ್ಯಕ್ಷತೆಯಲ್ಲಿ ಇತ್ತೀಚೆಗೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿ ಕೆ ಅಂಕಯ್ಯ, ದಲಿತರ ಮೇಲೆ ನಡೆಯುತ್ತಿರುವ ಭೂ ಕಬಳಿಕೆ, ದಬ್ಬಾಳಿಕೆ, ದೌರ್ಜನ್ಯ ಮತ್ತು ದಲಿತ ಮಹಿಳೆಯರ ಮೇಲಿನ ಹಿಂಸೆ ಪ್ರಕರಣಗಳ ವಿರುದ್ಧ ಸಂಘರ್ಷ ಸಮಿತಿ ನಿರಂತರ ಹೋರಾಟ ನಡೆಸುತ್ತಿದೆ ಅಂತ ಹೇಳಿದರು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಪ್ರೊಫೆಸರ್ ಕೃಷ್ಣಪ್ಪರವರು ಸಂಘವನ್ನು ಪ್ರಾರಂಭಿಸಿ ರೈತ ಸಂಘಟನೆಗಳ ಜೊತೆಗೂಡಿ ಹೋರಾಟ ಮುಂದುವರೆಸಿದ್ದಾರೆ. ಇಂದಿಗೂ ದಲಿತರಿಗೆ ಭೂಮಿ ದೊರಕದಿರುವುದು ಕಷ್ಟವಾಗಿದೆ. ಬಗರುಕುಂ ಸಮಿತಿಯಲ್ಲಿ ಅರ್ಹರಿಗೆ ಭೂಮಿ ಮಂಜೂರಾಗದಿರುವುದು ದೊಡ್ಡ ಸಮಸ್ಯೆಯಾಗಿದೆ ಅಂತ ಹೇಳಿದರು.
ಇವತ್ತು ದಲಿತರ ಮೇಲೆ ಏನು ದಬ್ಬಾಳಿಕೆ, ದೌರ್ಜನ್ಯ, ಭೂಮಿ ಆಗ್ಬೋದು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ಬೋದು, ಯಾವುದೋ ಪ್ರತಿಯೊಂದು ಇದಕ್ಕೂ ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿ ಹೋರಾಟ ಮಾಡ್ಕೊ ಬರ್ತೈತೆ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎಪ್ಪತ್ತರ ದಶಕದಲ್ಲಿ ದಲಿತ ಚಳವಳಿನ ಹುಟ್ಟಾಕಿದ್ರು. ಇವತ್ತು ದಲಿತ ಚಳವಳಿ ಹುಟ್ಟು ಹತ್ತು ವರ್ಷಕ್ಕೆ ರೈತ ಚಳವಳಿ ಬಂತು. ಇವತ್ತು ರೈತ ಚಳವಳಿ, ದಲಿತ ಚಳವಳಿ ಎರಡೂ ಒಟ್ಟಾಗಿ ನಾವು ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಏನೇ ಆಗಲಿ ಅವರೊಂದಿಗೆ ಬೆಂಬಲ ಕೊಟ್ಕೊಂಡು ಇವತ್ತು ಏನು ಪುಟ್ಟಣ್ಣ ದರ್ಶನ್ ಪುಟ್ಟಣ್ಣಯ್ಯನವರು ಹದಿಮೂರಕ್ಕೆ ಸ್ವರಾಜ್ಯೋತ್ಸವ ಮಾಡ್ತಾರೋ ಅದಕ್ಕೆ ನಮ್ಮ ಸಂಘಟನೆ ಸಂಪೂರ್ಣ ಬೆಂಬಲ ಕೊಡ್ತಾಯಿದ್ದೀವಿ. ಒಂದು ಗ್ರಾಮ ಉದ್ಧಾರ ಆದರೆ ಇಡೀ ಸಮಾಜನೇ ಬದಲಾವಣೆ ಆದಂಗೆ ಅವರವರ ಏನು ಒಂದು ಇದಿರ್ತದೋ, ಒಂದು ಕಂಪ್ನಿಗಳು ಮೂವತ್ತು ಕಂಪ್ನಿಗಳು ಬರ್ತಾಯಿದ್ದಾವೆ, ಅದ್ರ ಬಗ್ಗೆ ಎಲ್ಲ ಅಭಿಪ್ರಾಯ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತು ಡಿ ಎಸ್ ಎಸ್ನ ಮುಂದಿನ ದಿನಗಳು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಕಟ್ಟಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ಹೊಸದಾಗಿ ಪದಾಧಿಕಾರಿನ ಆಯ್ಕೆ ಮಾಡಿದ್ದೀವಿ. ಅಶೋಕ್ ಕುಮಾರು ಪಗಡೆಕಳ್ಳಳ್ಳಿ ಅಂದ್ಬಿಟ್ಟು ಇವರು ತಾಲೂಕು ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕು ಸಂಘಟನಾ ಸಂಚಾಲಕರೆಲ್ಲ ಇಂಚ ಹೆಚ್ಚಿನ ದಿನಗಳ ಹೋಬಳಿ ಮಟ್ಟದಲ್ಲಿ ಮತ್ತು ಗ್ರಾಮೀಣ ತಳಮಟ್ಟದಿಂದ ಸಂಘಟನೆಯನ್ನು ಕಟ್ಟಬೇಕಂತ ಎಲ್ಲರಿಗೂ ನಾನು ಹೇಳ್ತಾ.
ನೂತನ ತಾಲೂಕು ಸಂಚಾಲಕ ಅಶೋಕ್ ಪಗಡೆಕಲ್ಲಹಳ್ಳಿ ಅವರು ಮಾತನಾಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ದಲಿತರ ಕಾಲೋನಿಗಳ ಅಭಿವೃದ್ಧಿಯಾಗಿಲ್ಲ, ಗಾಂಧೀಜಿ ಕನಸು ನನಸಾಗಿಲ್ಲ ಅಂತ ಹೇಳಿದರು.
ಏನಿಲ್ಲ, ಈಗ ನಾವು ಹೊಸದಾಗಿ ತಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಎಲ್ಲ ಸಹ ತಾಲೂಕು ಸಮಿತಿಯವರಿಗೆ ಮತ್ತು ನಮ್ಮ ಮೈಸೂರು ವಿಭಾಗೀಯ ಸಂಚಾಲಕರಾದ ಅಂಕಯ್ಯರಿಗೆ ಧನ್ಯವಾದವನ್ನು ತಿಳಿಸೋಕೆ ಇಷ್ಟಪಡ್ತಿದ್ದೀನಿ. ಜೊತೆಗೆ ಅಂಕಯ್ಯರು ಹೇಳ್ದಂಗೆ ಭೂಮಿ ಹೋರಾಟ ಇರ್ಬೋದು, ಮತ್ತು ಇನ್ನೊಂದೇನು ದಲಿತರ ಕಾಲೋನಿಗಳು ಇನ್ನೂ ಕೂಡ ಅಭಿವೃದ್ಧಿಗಳಾಗಿಲ್ಲ. ಮಹಾತ್ಮ ಗಾಂಧೀಜಿ ಕನಸು ಕಂಡಂಥ ಕನಸು ಇನ್ನೂ ನನಸಾಗಿಲ್ಲ. ಇವತ್ತು ನಾವು ಹೇಳಬೇಕು ಅಂತಂದರೆ ಎಷ್ಟೋ ಆರು ಜನ ಅರಣ್ಯ ಇಲಾಖೆಯವರು ಏನು ಮಾಡಿದ್ದಾರೆ, ಅಕ್ರಮವಾಗಿ ಜಮೀನುಗಳನ್ನ ವಶಪಡಿಸ್ಕೊತಾ ಇದ್ದಾರೆ. ಈಗ ಉಳ್ತಾ ಇರೋಂಥ ಜಮೀನನ್ನು ಒಕ್ಕಲೆಬ್ಬಿಸ್ಬಿಟ್ಟು ವಶಪಡಿಸ್ಕೊಂಡಿದ್ದಾರೆ. ಅಂಥ ಒಂದು ಕಾಲ ಇವತ್ತು ಬರ್ತಾ ಇದೆ. ಅದೇ ಜೊತೆಗೆ ಇನ್ನೊಂದರೆ ಶಿಕ್ಷಣದಲ್ಲೂ ಕೂಡ ಇವತ್ತು ಸಮಾನತೆ ಇನ್ನೂ ಬಂದಿಲ್ಲ ನಮಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವಂತ ಎಲ್ಲರ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ಜಿಲ್ಲಾದ್ಯಂತ ಹೋರಾಟಗಳನ್ನ ಮಾಡ್ತೀವಿ. ಅದೇ ರೀತಿ ಸರ್ಕಾರದ ಮಲಗಿರುವಂಥ ಸರ್ಕಾರದ ಕಣ್ಣನ್ನ ತೆರೆಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಇದೇ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ತಾಲೂಕು ಸಂಚಾಲಕರಾಗಿ ಅಶೋಕ್ ವಡ್ರಳ್ಳಿ, ಕಾಳಯ್ಯ, ಯಲಕೆರೆ ಮಹಾದೇವು, ಚಿಕ್ಕಯಾರಹಳ್ಳಿ ನಾರಾಯಣಮೂರ್ತಿ, ನಿಂಗಯ್ಯ, ಸತೀಶ್, ಮಲ್ಲಿಗೆರೆ ಸೋಮಶೇಖರ್, ಬೋರಯ್ಯ, ಬೊಮ್ಮಲಿಂಗ, ನೀಲಯ್ಯ ಅವರನ್ನು ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕೆಆರ್ಪೇಟೆ ತಾಲೂಕು ಸಂಚಾಲಕ ಬಸ್ತಿ ವೆಂಕಟಗಿರಿ ಹಾಗೂ ಅನುವಾಡು ಗ್ರಾಮದ ಸಟತಾಯಮ್ಮ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ವಿಶ್ವಕರ್ಮ ಜಯಂತಿ ಉತ್ಸವದ ಪ್ರಯುಕ್ತ ಮಂಡ್ಯದ ಕಾಳಿಕಾಂಬ ಗೋಲ್ಡ್ ಅಂಪೈಸರ್ ಯೂನಿಯನ್ ವತಿಯಿಂದ ಮಂಡ್ಯದಲ್ಲಿರುವ ಸೇವಾಕಿರಣ ವೃದ್ಧಾಶ್ರಮದಲ್ಲಿರುವ ನಿವಾಸಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಕೆನರಾ ಬ್ಯಾಂಕಿನ ಪ್ರಾದೇಶಿಕ ಕಚೇರಿ ಮುಖ್ಯಸ್ಥರಾದ ಅನುರಾಧ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿಶ್ವಕರ್ಮ ಜಯಂತ್ಯೋತ್ಸವದ ಶುಭಾಶಯ ಕೋರಿದವರು, ದೇವರು ಎಲ್ಲರಿಗೂ ಆರೋಗ್ಯ ನೀಡಲಿ ಮತ್ತು ಎಲ್ಲ ಯುವ ಪೀಳಿಗೆಗೆ ಆಶೀರ್ವಾದ ಮಾಡಲಿ ಅಂತ ಹಾರೈಸಿದರು.
From Canara Bank, uh, I wish everybody a happy Vishwakarma and uh, I uh, hope that God gives you good health to all of you and blessings to all, all the young generation.
Mandya Kalikamba gold umpire union ಅಧ್ಯಕ್ಷರಾದ ನರಸಿಂಹಾಚಾರ್ ಮಾತನಾಡಿ, ಪ್ರತಿ ವರ್ಷದಂತೆ ವಿಶ್ವಕರ್ಮ ಜಯಂತಿ ಪ್ರಯುಕ್ತ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದು, ಈ ವರ್ಷ ವೃದ್ಧಾಶ್ರಮದ ನಿವಾಸಿಗಳಿಗೆ ವಿತರಣೆ ಮಾಡಿದ್ದೇವೆ ಅಂತ ಹೇಳಿದರು. ವಿಶ್ವಕರ್ಮ ಸಮಾಜ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದು, ಕಳೆದ ಬಾರಿ ಜಾತಿ ಗಣತಿಯಲ್ಲಿ ಕೇವಲ ಎಂಟು ಲಕ್ಷ ಅಂತ ನಮೂದಿಸಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನಡೆಯುವ ಜಾತಿ ಗಣತಿಯಲ್ಲಿ ವಿಶ್ವಕರ್ಮ ಸಮಾಜದ ಉಪಜಾತಿ ಪಟ್ಟಿಯಲ್ಲಿ ನಲವತ್ತೈದು ಉಪಜಾತಿಗಳಿದ್ದು, ವಿಶ್ವಕರ್ಮ ಸಮಾಜ ಬಾಂಧವರು ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಅಂತ ಸ್ಪಷ್ಟವಾಗಿ ಬರೆಸಬೇಕು ಅಂತ ಮನವಿ ಮಾಡಿದರು.
ನಾವು ಪ್ರತಿ ವರ್ಷ ಜನರಲ್ ಹಾಸ್ಪಿಟ್ಲನಲ್ಲಿ ನಾವು ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಸಲ ನಮ್ಮ ಕೆನರಾ ಬ್ಯಾಂಕಿನ ಮುಖ್ಯಸ್ಥರಾದಂಥ ಅನುರಾಧ ಮೇಡಮ್ ಅವರು ಹಣ್ಣು ವಿತರಣಾ ಕಾರ್ಯಕ್ರಮಕ್ಕೆ ಬರುವುದಾಗಿ ಹೇಳಿದಾಗ ಹೇಳಿದಾಗ ಅಲ್ಲಿ ಸಮಯ ಸಾಲದೇ ಇರೋ ಕಾರಣಕ್ಕೆ ವೃದ್ಧಾಶ್ರಮಗಳಿಗೆ ಅದನ್ನು ಸ್ಥಳಾಂತರ ಮಾಡ್ಕೊಂಡ್ವಿ. ಪ್ರತಿ ವರ್ಷದಂತೆ ನಾವು ಕೂಡ ಜನರಲ್ ಹಾಸ್ಪಿಟ್ಲಲ್ಲಿ ಹಾಗೂ ವೃದ್ಧಾಶ್ರಮಗಳಲ್ಲಿ ಪ್ರತಿ ವರ್ಷವೂ ಕೂಡ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಗೂ ನರೇಂದ್ರ ಮೋದಿ ಅವ್ರಿಗೂ ಕೂಡ ಈ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀವಿ. ನಮ್ಮ ವಿಶ್ವಕರ್ಮ ಸಮಾಜ ನಲವತ್ತು ಲಕ್ಷ ಜನಸಂಖ್ಯೆ ಇದೆ. ಆದರೆ ಹೋದ ಸರಿ ಜನಗಣತಿನಲ್ಲಿ ಅದು ಎಂಟು ಲಕ್ಷ ಅಂತ ತೋರಿಸಿದ್ದಾರೆ. ಆದರೆ ಈ ಸಲ ಪ್ರತಿಯೊಬ್ಬರು ಕೂಡ ಯಾರ್ಯಾರು ವಿಶ್ವಕರ್ಮ ಸಮಾಜದಲ್ಲಿ ನಲವತ್ತೈದು ಜಾತಿ ಉಪಜಾತಿಗಳಿದ್ದರೂ ಕೂಡ ಅದನ್ನು ವಿಶ್ವಕರ್ಮ ಅಂತ ಅನುಮೋದನೆ ಮಾಡಿ ಈ ಸಲ ಜನಗಣತಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಜನಗಣತಿ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಎಲ್ಲರೂ ಹೇಳ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ವಿಶ್ವಕರ್ಮ ಜ ಜನಸಂಖ್ಯೆ ಕರೆಕ್ಟಾಗಿ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶವಾಗಿ ಈ ಸಲ ಜನಗಣತಿನಲ್ಲಿ ಜ ವಿಶ್ವಕರ್ಮ ಅಂತ ಅನುಮೋದನೆ ಮಾಡಿ ಉಪಜಾತಿನಲ್ಲಿ ತಮ್ಮ ಜಾತಿಗಳನ್ನ ಅನುಮೋದನೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಬಳಿಕ ಆಶ್ರಮದ ನಿವಾಸಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಿರಣ್ ಕುಮಾರ್, ಮುಖ್ಯಾಧಿಕಾರಿ ನಾಗೇಶ್ ಚಾರ್, ಧನಲಕ್ಷ್ಮಿ, ಉಮೇಶ್ ಕುಮಾರ್ ಇದ್ದರು.
ಮದ್ದೂರು ಪಟ್ಟಣದಲ್ಲಿ ನಡೆದ ಗಲಭೆಯ ಹಿನ್ನೆಲೆಯಲ್ಲಿ ಅಲ್ಲಿನ ನಿವಾಸಿಗಳ ನಡುವಿನ ಕಂದಕ ತೊಡೆಯಲು ಜನಪರ ಸಂಘಟನೆಗಳ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸೌಹಾರ್ದ ಸಾಮರಸ್ಯ ನಡಿಗೆ ನಡೆಸಲಾಗುವುದು ಅಂತ ಮದ್ದೂರು ಪುರಸಭೆಯ ಮಾಜಿ ಅಧ್ಯಕ್ಷ ಎಂ ಸಿ ಬಸವರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮದ್ದೂರಿನಲ್ಲಿ ಗಲಭೆ ಸಂಭವಿಸಿರುವುದು ಖಂಡನಾರ್ಹ. ಮಂಡ್ಯ ಜಿಲ್ಲೆ ಕೋಮು ಸಾಮರಸ್ಯಕ್ಕೆ ಹೆಸರುವಾಸಿಯಾಗಿದೆ, ಅದನ್ನು ಉಳಿಸಿಕೊಳ್ಳಬೇಕಾಗಿದೆ ಎಂದು ಹೇಳಿದರು. ಸೌಹಾರ್ದ ಸಾಮರಸ್ಯ ನಡಿಗೆಯು ಜಿಲ್ಲೆಯಲ್ಲಿನ ರೈತ, ದಲಿತ, ವಿದ್ಯಾರ್ಥಿ, ಮಹಿಳಾ, ಜನಪರ ಹಾಗೂ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ನಡೆಯಲಿದ್ದು, ಈ ಮೂಲಕ ಮತೀಯ ಶಕ್ತಿಗಳು ಜನರನ್ನು ಸಂಕುಚಿತಗೊಳಿಸುವ ಮನುಕುಲವನ್ನು ವಿನಾಶದೆಡೆಗೆ ಕೊಂಡೊಯ್ಯುವ ಮನಸ್ಥಿತಿ ತೊಡೆದುಹಾಕುವ ಕೆಲಸ ಮಾಡಲಾಗುವುದು ಅಂತ ಹೇಳಿದರು. ವಿಶ್ವ ಮಾನವರಾದ ಕುವೆಂಪು, ಹಿಂದೂ ಧರ್ಮದ ಮಹಾನ್ ಚೇತನ ಸ್ವಾಮಿ ವಿವೇಕಾನಂದರ ಆದರ್ಶಗಳು, ಬಸವಣ್ಣ, ಕನಕದಾಸರ ಜ್ಞಾನದ ಬೆಳಕನ್ನು ಮತೀಯ ಶಕ್ತಿಗಳು ನುಂಗಿ ಕತ್ತಲೆ ಲೋಕಕ್ಕೆ ಮುಂದಾಗಿದ್ದಾವೆ. ನಾಗರಿಕರಾದ ನಮ್ಮ ಜವಾಬ್ದಾರಿ ಹೆಚ್ಚಿದ್ದು, ಧಾರ್ಮಿಕ ಆಚರಣೆಗೆ ಅಡ್ಡಿಪಡಿಸುವ ಅಪರಾಧಿಗಳಿಗೆ ಶಿಕ್ಷೆಯಾಗುವಂತೆ ಎಚ್ಚರ ವಹಿಸಬೇಕಾಗಿದೆ ಅಂತ ಹೇಳಿದರು. ಡಿಎಸ್ಎಸ್ ಮುಖಂಡ ಶಿವರಾಜ್ ಮರಳಿಗ ಮಾತನಾಡಿ, ನಡೆಗೆ ಅನುಮತಿ ನೀಡುವಂತೆ ಎಸ್ಪಿಗೆ ಮನವಿ ಪತ್ರ ನೀಡಿದ್ದೇವೆ, ಅವರು ಅನುಮತಿ ನೀಡುವ ಭರವಸೆ ಇದೆ ಅಂತ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಗಣೇಶ ವಿಸರ್ಜನೆ ಸಮಯದಲ್ಲಿ ಗಲಭೆಯಾದ ಹಿನ್ನೆಲೆಯಲ್ಲಿ ನಡೆದಂಥ ಘಟನೆಯನ್ನು ನಾವು ಮೊದಲಿಗೆ ಖಂಡಿಸ್ತಾ, ಈ ಸಂಬಂಧ ಕಿಡಿಗೇಡಿಗಳು ಮಾಡಿದ ಒಂದು ಸಣ್ಣ ಕಿಡಿ ಇವತ್ತು ಮದ್ದೂರಿನಷ್ಟೇ ಅಲ್ಲ, ಮಂಡ್ಯ ಜಿಲ್ಲೆಗೆ ಒಂದು ಕೆಟ್ಟ ಹೆಸರನ್ನು ತರುವ ಮಟ್ಟಿಗೆ ಬೆಳೆದಿದೆ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಯಾರು ಮಾಡಿದ್ರು ಏನು ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡ್ತಿದ್ದಾರೆ. ಆ ತನಿಖೆ ಆದಷ್ಟು ಬರಲಿ ಅಂತ ನಾವು ಈ ಸಂದರ್ಭ ಎಲ್ಲರ ಪರವಾಗಿ ಹಾರೈಸ್ತಾ, ಏನು ಬರುವ ಸೋಮವಾರ ಅಂದರೆ ಇಪ್ಪತ್ತೆರಡನೇ ತಾರೀಕು ಮದ್ದೂರು ಪಟ್ಟಣದಲ್ಲಿ ರೈತ ನಾಯಕ ಶ್ರೀ ಸನ್ಮಾನ್ಯ ಶ್ರೀ ನಂಜುಂಡಸ್ವಾಮಿ ಅವರ ಪ್ರತಿಮೆಯಿಂದ ಹಿಡಿದು ಶಿವಪುರ ಸತ್ಯಾಗ್ರಹದ ಒಳಗೆ ಹೊರಗೆ ಸೌಹಾರ್ದ ಸಾಮರಸ್ಯ ನಡಿಗೆ ಅನ್ನೋ ಒಂದು ಜನಪರವಾದ ಶಾಂತಿ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು ಈ ನಾವು ಈಗ ಆಗಲೇ ಸಾಕಷ್ಟು ನಿಮಗೆಲ್ಲ ಗೊತ್ತಿದೆ, ನಾಗಮಂಗಲದಲ್ಲಿ ಏನು ನಡೀತು, ಶ್ರೀರಂಗಪಟ್ಟಣದ ಏನಾಯಿತು, ತದನಂತರ ಮದ್ದೂರಲ್ಲಿ ಏನಾಯಿತು ಅಂಥೇಳಿ. ಈ ಬಗ್ಗೆ ಮಂಡ್ಯ ಜಿಲ್ಲೆ ನಿಜವಾಗ್ಲೂ ಕೂಡ ತುಂಬ ಬೇಸರದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಂಡ್ಯ ಜಿಲ್ಲೆ ಯಾವತ್ತೂ ಕೂಡ ಕೋಮು ಸಾಮರಸ್ಯಕ್ಕೆ ಹೆಸರುವಾದಂಥ ಹೆಸರುವಾಸಿಯಾದ ಜಿಲ್ಲೆ. ಆದರೆ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಇಲ್ಲಿ ಶಾಂತಿ ಭಂಗವನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಜನಪರ ಸಂಘಟನೆಗಳ ಒಂದು ಸಹಕಾರದೊಡನೆ ವಿದ್ಯಾರ್ಥಿಗಳು, ಯುವಕರು, ಮಹಿಳಾ ಮುಖಂಡರುಗಳು ಮತ್ತಿತರ ಎಲ್ಲ ಸಾರ್ವಜನಿಕರೊಡನೆ ಒಡಗೂಡಿ ಮತ್ತೊಮ್ಮೆ ಇಂಥ ಕಹಿ ವಾತಾವರಣ ಮದ್ದೂರಿನಲ್ಲಾಗಲಿ ನಮ್ಮ ಜಿಲ್ಲೆಯಲ್ಲಾಗಲಿ ಮೂಡದೇ ಇರಲಿ ಅನ್ನೋ ಕಾರಣಕ್ಕೆ ನಾವು ಅವತ್ತು ಶಾಂತಿ ಯಾತ್ರೆ ಶಾಂತಿ ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಇದರ ಯಶಸ್ವಿಗೆ ಎಲ್ಲರೂ ಕೂಡ ತಮ್ಮನ್ನು ಸೇರ್ಕೊಂಡಾಗನೇ ಸಹಕರಿಸಬೇಕು ಅಂತ.
ಗೋಷ್ಠಿಯಲ್ಲಿ ರೈತ ಮುಖಂಡರಾದ ವಿಶ್ವನಾಥ್, ಬೋರಾಪುರ ಶಂಕರೇಗೌಡ, ಟಿ ಎಲ್ ಕೃಷ್ಣೇಗೌಡ, ಜಗದೀಶ್ ನಗರಕೆರೆ ಇದ್ದರು. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಲಿರುವ ಜಾತಿ ಜನಗಣತಿಯಲ್ಲಿ ಒಕ್ಕಲಿಗ ಸಮುದಾಯದ ಪ್ರತಿಯೊಬ್ಬರೂ ಭಾಗವಹಿಸಿ ವಸ್ತುನಿಷ್ಠ ಮಾಹಿತಿ ನೀಡುವ ಮೂಲಕ ಸಮುದಾಯದ ಅಭಿವೃದ್ಧಿಗೆ ಮುಂದಾಗಬೇಕೆಂದು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಕರೆ ನೀಡಿದರು. ಮಂಡ್ಯದ ಎಸ್ ಪಿ ಸಮುದಾಯ ಭವನದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಏರ್ಪಡಿಸಿದ್ದ ಜಾಗೃತಿ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಸ್ವಾಮೀಜಿಗಳು, ಜಾತಿ ಸಮೀಕ್ಷೆಯ ವೇಳೆ ಒಕ್ಕಲಿಗ ಸಮುದಾಯದವರು ಯಾವುದೇ ರೀತಿ ಸುಳ್ಳು ಹೇಳದೆ ವಸ್ತುನಿಷ್ಠವಾಗಿ ಅಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು. ಸಮೀಕ್ಷೆಯ ನಂತರ ಅವರು ಬಂದರು ಏನು ಬರೆದುಕೊಂಡು ಹೋದರು ಅಂತ ಯಾರು ದೂರುವುದು ಸರಿಯಿಲ್ಲ ಅಂತ ಹೇಳಿದರು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯವರು ಮಿಲ್ಲರ್ ಆಯೋಗ ರಚಿಸಿ ಜಾತಿ ಗಣತಿಯನ್ನು ಮಾಡಿಸಿ ಮೀಸಲಾತಿ ನೀಡಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಭಾವಿಸಿದ್ರು ಅಂತ ಅವರು ಹೇಳಿದರು. ಒಕ್ಕಲಿಗ ಸಮುದಾಯದ ಮಠಗಳು, ಸಂಘಟನೆಗಳು ಜಿಲ್ಲೆ, ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಿಗೂ ತೆರಳಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜನರ ಜಾತಿ ಗಣತಿಯನ್ನು ಮಾಡಿಸುವಂತೆ ಜಾಗೃತಿ ಮೂಡಿಸಬೇಕು ಅಂತ ಹೇಳಿದರು.
ನಮ್ಮ ಮಂಡ್ಯ ಒಕ್ಕಲಿಗರ ಸಂಘದಲ್ಲಿ ಪರಿಚಯಿಸ್ತಾ ಇರ್ತಕ್ಕಂಥ ಬಾಳು ಮತ್ತು ಅಶೋಕ್ ಜಯರಾಮ್ ಇವರೆಲ್ಲರೂ ಕೂಡ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನ, ಅರಿವಿನ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು ಬಹಳ ಸಂತೋಷ. ಇದು ನಿತ್ಯ ನಿರಂತರವಾಗಿ ಕಳೆದ ಒಂದು ತಿಂಗಳಿನಿಂದ ವಿವಿಧ ಆಯಾಮಗಳಲ್ಲಿ ನಡೀತಾ ಬಂದಿದೆ. ವಿವಿಧ ಜಿಲ್ಲೆಗಳಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಅರಿವಿನ ಕಾರ್ಯಕ್ರಮ, ಜಾಗೃತಿಯ ಕಾರ್ಯಕ್ರಮವನ್ನು ಯಾಕೆ ಮಾಡಬೇಕು ಅಂತಕ್ಕಂಥದ್ದನ್ನ ಪೂಜ್ಯ ಸ್ವಾಮಿಗಳು ಎಲ್ಲರೂ ಕೂಡ ತಿಳಿಸಿದ್ದಾರೆ. ಮತ್ತೆ ಅದೇ ವಿಚಾರಗಳನ್ನ ಹೇಳಲಿಕ್ಕೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಬಹುಮುಖ್ಯವಾಗಿ ನಾವೆಲ್ಲರೂ ಕೂಡ ಶ್ರದ್ಧೆಯಿಂದ ಕೊನೆಯ ಗಳಿಗೆವರೆಗೂ ಕೂಡ ಕುಳಿತು ಕೇಳಬೇಕಾಗಿರ್ತಕ್ಕಂಥದ್ದು, ಸ್ಕ್ರೀನ್ ಮೇಲೆ ಪ್ರೆಸೆಂಟೇಷನ್ ಮಾಡ್ತಾರೆ. ಎಕ್ಸಾಮ್ ಬರೀಲಿಕ್ಕೆ ಹೊರಟಂತ ಸಂದರ್ಭದಲ್ಲಿ ಹಳೆ ಕ್ವಶನ್ ಪೇಪರ್ಗಳನ್ನ ನೋಡಿ ಒಂದು ಭರವಸೆಯನ್ನು ತೆಗೆದುಕೊಂಡು ಎಕ್ಸಾಮ್ ಬರೆಯಕ್ಕೆ ಹುಡುಗರು ಹೊರಡ್ತಾರೆ. ಇಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೊಡ್ತಾ ಇಲ್ಲ, ಹೊಸ ಪ್ರಶ್ನೆ ಪತ್ರಿಕೆ ನಿಮ್ಮೆಲ್ಲರ ಕೈಯಲ್ಲಿ ಬಂದಿದೆ, ಹೌದಾ? ಎಲ್ಲರ ಹತ್ರ ಇದೆಯಾ? ಇದೇ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಎನ್ಯುಮರೇಟರ್ಸ್ ಮನೆ ಬಾಗಿಲಿಗೆ ಬಂದ ಸಂದರ್ಭದಲ್ಲಿ ಅವರು ಬರುವ ವೇಳೆಗಾಗಲೇ ನೀವು ಒಂದು ಎರಡು ಮೂರು ಬಾರಿ ಅದನ್ನು ಜೆರಾಕ್ಸ್ ಮಾಡಿಕೊಂಡು ಮೂರ್ನಾಲ್ಕು ಬಾರಿ ಅದನ್ನ ಟ್ರಯಲ್ ಮಾಡಿ ಮತ್ತೆ ಮತ್ತೆ ನೀವು ಬರೆದು ಅದನ್ನು ಅಭ್ಯಾಸ ಮಾಡಿಕೊಂಡಿದ್ರೆ ಅವರು ಬಂದ ಸಂದರ್ಭದಲ್ಲಿ ವಸ್ತುನಿಷ್ಠವಾಗಿ ನಮ್ಮ ನಮ್ಮ ವಿಚಾರಗಳನ್ನ ಹೇಳಿ ಬರೆಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಂತರ ಬರೆಸಿ ಹೋದ ಮೇಲೆ ಏನೋ ಬರ್ಕೊಂಡು ಹೋದ್ರು ಅಂತ ಯಾರನ್ನೂ ನಾವು ದೂರೋ ಬದಲು ನಾವು ಅದಕ್ಕೆ ತಯಾರಾಗಬೇಕಾಗುತ್ತೆ.
ಶಾಸಕ ರವಿಕುಮಾರ್ ಗೌಡ ಗಣಿಗ ಮಾತನಾಡಿ, ಸರ್ಕಾರ ಎರಡನೇ ಬಾರಿಗೆ ಜಾತಿ ಸಮೀಕ್ಷೆ ಮಾಡಿಸಲು ಮುಂದಾಗಿದೆ. ಮೊದಲ ಬಾರಿ ಸಮೀಕ್ಷೆ ಮಾಡಿಸಿದಾಗ ಸಾಕಷ್ಟು ಗೊಂದಲ ಇತ್ತು. ಸಮುದಾಯದ ಸಂಖ್ಯೆ ಕಡಿಮೆಯಾಗಿದೆ, ಸಮುದಾಯದ ಸಂಖ್ಯೆ ಹೆಚ್ಚಾಗಿದೆ ಎಂದು ದಿನನಿತ್ಯ ಜಂಜಾಟ ನಡೆದು ಕೆಲವರು ಸಮೀಕ್ಷೆ ಸ್ವಾಗತಿಸಿದರೆ ಕೆಲವರು ವಿರೋಧ ವ್ಯಕ್ತಪಡಿಸಿದರು. ಇದಕ್ಕೆ ತಿಲಾಂಜಲಿ ನೀಡಿ ಸರ್ಕಾರ ಮತ್ತೊಮ್ಮೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿ ಗಣತಿ ಮಾಡಲು ಮುಂದಾಗಿದೆ ಅಂತ ವಿವರಿಸಿದರು.
ವಿರೋಧ ಮಾಡೋದು ಇದಕ್ಕೆಲ್ಲ ತಿಲಕಾಂಜಲಿ ಆಡಬೇಕು ಅಂತೇಳಿ ಮತ್ತೊಮ್ಮೆ ಈಗ ಇಪ್ಪತ್ತೆರಡನೇ ತಾರೀಕಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಸಮಾಜದ ಬಾಂಧವರಾಗಿ ನಿಮ್ಮದು ಕೂಡ ಬಹಳ ಜವಾಬ್ದಾರಿ ಇದೆ. ಕಳೆದ ಬಾರಿ ನೀವು ನಮ್ದು ಜಾಸ್ತಿ ಇತ್ತು, ಕಡಿಮೆ ಇತ್ತು, ಕಡಿಮೆ ಆಗ್ತಿದ್ದಾರೆ ಸರ್ಕಾರ ಅಂತ ದೂಷಿಸ್ತಾ ಇದ್ದಾರೆ. ಈಗ ಮನೆಗೆ ಬಂದಾಗ ಲೆಕ್ಕ ಕೊಡ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಮೊನ್ನೆ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಮನೆಗೆ ಹೋಗಿದ್ದೆ, ಬೆಂಗಳೂರು ಮನೆಗೆ. ನಮ್ಮ ಮನೆಯಲ್ಲಿ ಸರ್ವೆ ಆಗಿರೋದು ಅನ್ಸಿದ್ರು. ನಮ್ಮ ಅಮ್ಮ ಕೇಳಿದೆ, ಏನ್ ಹೇಳಿದಮ್ಮ ನೀನು ಅಂತ. ಅದೇನೋ ಅಂಟಿಸ್ಕೊಂಡೋದ್ರೆ ನಾನಿಲ್ಲ ಬಂದೋಗ್ತವ್ರೆ ಅಂತ. ಈ ರೀತಿ ನಮ್ಮನೇಲೇ ಆಗಿದೆ. ಈ ರೀತಿ ಆಗೋದಕ್ಕೆ ಅವಕಾಶ ಕೊಡೋದಕ್ಕೆ ಪ್ರತಿಯೊಬ್ಬರು ಕೂಡ ಮನೆಗೆ ಮನೆಯಲ್ಲೂ ಕೂಡ ನಾವು ಇಲ್ಲದೇ ಇದ್ದಾಗ ಬಂದು ಏನ್ ಹೇಳಬೇಕು ಅನ್ನೋದನ್ನ ಮನೆಯವರು ಜಾಗೃತಿ ಮಾಡಿ, ನೀವು ಕೂಡ, ಯಾಕಂದ್ರೆ ಒಕ್ಕಲಿಗರು ಇನ್ನೂ ಜಾಗೃತಿ ಆಗಿಲ್ಲ. ಜಾಗೃತಿ ಆಗಿದ್ರೆ ಈ ಚೌಕಿ ಆಚೆ ಕಡೆ ಆಚೆ ಕಡೆ ಜನ ಇರೋರು ಮಂಡ್ಯದಲ್ಲಿ. ಅದೇ ಜಾಗೃತಿ ಇನ್ನೂ ನಮ್ಗೆ ಬಂದಿಲ್ಲ. ಆದ್ಮೇಲೆ ಬಡ್ಕೋತಾ ಇದ್ದೀವಿ, ನಾವು ಅಷ್ಟು ಲಕ್ಷ ಇದೆ, ಇಷ್ಟು ಕೋಟಿ ಇಂದ ಕಡಿಮೆ ಮಾಡ್ಬಿಟ್ಟವ್ರೆ, ಕಡಿಮೆ ಮಾಡ್ಬಿಟ್ಟವ್ರೆ ಅಂತ. ಇದು ನಿಮ್ ಕೈಲಿ ಅಸ್ತ್ರ ಇದೆ, ಈ ಅಸ್ತ್ರನ ಉಪಯೋಗಿಸ್ಕೊಳ್ಬೇಕಾಗಿರೋ.
ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಕಳೆದ ಬಾರಿ ಮಾಡಿದ್ದ ಸಮೀಕ್ಷೆಯಲ್ಲಿ ಒಕ್ಕಲಿಗ ಸಮುದಾಯದ ಜನರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಈಗ ಹೊಸದಾಗಿ ಸಮೀಕ್ಷೆ ಮಾಡುತ್ತಿದ್ದಾರೆ. ಈ ಸಮೀಕ್ಷೆ ಒಕ್ಕಲಿಗ ಸಮುದಾಯಕ್ಕೆ ಮೀಸಲಾತಿ ನಿಗದಿ, ಜಾತಿ ಪ್ರಾತಿನಿಧ್ಯ, ರಾಜಕೀಯ ಪ್ರಾತಿನಿಧ್ಯ ಹಾಗೂ ಸೌಲಭ್ಯ ಪಡೆಯಲು ಸಹಕಾರಿಯಾಗಲಿದೆ ಅಂತ ಹೇಳಿದರು.
ಆಯೋಗದ ಸಮೀಕ್ಷಾ ವರದಿಯ ಲೋಪದೋಷಗಳಿಂದಾಗಿ ಸಮುದಾಯಕ್ಕೆ ಏನೆಲ್ಲ ದೋಷ ಆಗಬಹುದು, ನಷ್ಟ ಆಗಬಹುದು ಅನ್ನುವ ಮುನ್ನೆಚ್ಚರಿಕೆಯಿಂದ ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತೈದರ ಈ ಸಮೀಕ್ಷೆ ಸಮರ್ಪಕವಾಗಿ ನಡೆಯಬೇಕು, ಸಮುದಾಯದ ಹಿತಾಸಕ್ತಿಯ ರಕ್ಷಣೆ ಆಗಬೇಕು. ಆ ನಿಟ್ಟಿನಲ್ಲಿ ಮುಂದಿನ ಸಮೀಕ್ಷೆಯಲ್ಲಿ ಒಕ್ಕಲಿಗ ಸಮುದಾಯದ ಸರ್ವರು ಕೂಡ ಸಕ್ರಿಯವಾಗಿ ಭಾಗವಹಿಸಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಜಾತಿಯ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಖರವಾದ ಮಾಹಿತಿಯನ್ನು ನೀಡಬೇಕು ಗಣತಿದಾರರಿಗೆ. ಆ ಬಗ್ಗೆ ನಮ್ಮ ಸಮುದಾಯದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಜನ ವಾಸ ಮಾಡ್ತಾ ಇರೋದ್ರಿಂದ ಅವರಿಗೆ ತಿಳುವಳಿಕೆ ಕೊಡಬೇಕು ಅನ್ನೋ ಒಂದು ಜಾಗೃತಿ ಸಭೆಯನ್ನ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ, ಕರ್ನಾಟಕ ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ಪರಮಪೂಜ್ಯ ಗುರುಗಳ ಒಂದು ನೇತೃತ್ವದಲ್ಲಿ ಈಗ ಒಂದು ಜಾಗೃತಿ ಸಭೆಯನ್ನ ಏರ್ಪಡಿಸಲಾಗಿದೆ.
ಈ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮಪೂಜ್ಯ.
ವೇದಿಕೆಯಲ್ಲಿ ಸ್ಫಟಿಕಪುರಿ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಅಶೋಕ್ ಜಯರಾಮ್, ರಾಘವೇಂದ್ರ, ನೆಲ್ಲಿಗೆರೆ ಬಾಲಕೃಷ್ಣ, ಮೂಡಿಯ ಚಂದ್ರು, ಚಿಕ್ಕೋನಹಳ್ಳಿ ತಮ್ಮಯ್ಯ, ಕೆಸಿ ರವೀಂದ್ರ, ಸುಜಾತ ಕೃಷ್ಣ ಸೇರಿದಂತೆ ಅನೇಕರಿದ್ದರು. ಮಂಡ್ಯ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜೋಡಿ ರಸ್ತೆ ವಿಚಾರದಲ್ಲಿ ನಗರಸಭೆ ಸೌಹಾರ್ದ ಹೆಜ್ಜೆ ಇರಿಸಿರುವುದು ಸ್ವಾಗತಾರ್ಹವಾಗಿದ್ದು, ದಲಿತ ಪ್ರಗತಿಪರ ಮತ್ತು ಪರಿಶಿಷ್ಟ ಸಮುದಾಯದ ಜನರ ಹೋರಾಟಕ್ಕೆ ಸಂದ ಜಯವಾಗಿದೆ ಅಂತ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಗುರುಪ್ರಸಾದ್ ಕೆರಗೋಡು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ವೃತ್ತದಿಂದ ವಾಟರ್ ಟ್ಯಾಂಕ್ ಇರುವ ಅಂಬೇಡ್ಕರ್ ವೃತ್ತದವರೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜೋಡಿ ರಸ್ತೆ ಅಂತಲೂ ಮತ್ತು ಕನ್ನಿಕಾ ಪರಮೇಶ್ವರಿ ದೇವಾಲಯದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗೆ ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ನಾಮಕರಣ ಮಾಡಲು ನಿರ್ಣಯ ಮಾಡಿ ಇಬ್ಬರೂ ಮಹನೀಯರಿಗೆ ಗೌರವ ಸಮರ್ಪಿಸುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ಸಾರಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಂಬೇಡ್ಕರ್ ಜೋಡಿ ರಸ್ತೆ ನಾಮಕರಣ ಮಾಡಲಾಗಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ರಸ್ತೆಗೆ ಪರ್ಯಾಯ ಹೆಸರು ನಾಮಕರಣ ಮಾಡಲು ಮುಂದಾಗಿತ್ತು. ಇದೀಗ ಚುನಾಯಿತ ಜನಪ್ರತಿನಿಧಿಗಳು ಸಾವಿರದ ಒಂಬೈನೂರ ಎಪ್ಪತ್ತಾರರ ನಿರ್ಣಯದಂತೆ ಉತ್ತಮ ನಿರ್ಣಯ ಕೈಗೊಂಡಿದ್ದಾರೆ ಅಂತ ಹೇಳಿದರು. ಅಂಬೇಡ್ಕರ್ ರಸ್ತೆ ವಿಚಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮತ್ತು ಶಾಸಕ ರವಿಕುಮಾರ್ ಗೌಡ ಗಣಿಗರ ಅವರ ಮಾರ್ಗದರ್ಶನ ಶ್ಲಾಘನೀಯ ವಿಚಾರವಾಗಿದೆ. ಅವರ ಮಾರ್ಗದರ್ಶನದಿಂದಾಗಿ ಸೌಹಾರ್ದಯುತ ಪರಿಹಾರಕ್ಕೆ ನಾಂದಿಯಾಡಿದೆ. ಈ ನಿರ್ಣಯದಂತೆ ಜಿಲ್ಲಾಧಿಕಾರಿಗಳು, ನಗರಸಭೆಯ ಆಯುಕ್ತರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಕಾನೂನು ಪ್ರಕ್ರಿಯೆ ಪೂರ್ಣಗೊಳಿಸಿ ಎರಡು ರಸ್ತೆಗಳಿಗೆ ಮಹನೀಯರ ನಾಮಫಲಕ ಅಳವಡಿಸಲು ಮುಂದಾಗಬೇಕು ಅಂತ ಹೇಳಿದರು.
ಈಗ ಅಂಬೇಡ್ಕರ್ ರಸ್ತೆ ಅಂತ ಏನು ಇಟ್ಟು ಮೊದಲೇ ಇಡಲಾಗಿತ್ತೋ ಅದನ್ನು ಬೆಸರಳ್ಳಿ ರಾಮಣ್ಣ ವೃತ್ತ ಈಗ ಅದನ್ನು ಹೆಸರಿಟ್ಟಿದ್ದಾರೆ. ಬೆಸರಳ್ಳಿ ರಾಮಣ್ಣ ವೃತ್ತದಿಂದ ಇಲ್ಲಿ ವಾಟರ್ ಟ್ಯಾಂಕ್ ಸರ್ಕಲ್ವರೆಗೆ, ಅಂಬೇಡ್ಕರ್ ಸರ್ಕಲ್ವರೆಗೆ ಅಂಬೇಡ್ಕರ್ ರಸ್ತೆ ಅಂತಲೂ, ಅಲ್ಲಿಂದ ದೇವಸ್ಥಾನದ ಹೆಸರು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗಿನ ರಸ್ತೆಯನ್ನು ಕೆಂಪೇಗೌಡ ರಸ್ತೆ ಅಂತ ಹೇಳಿ ಇಡೋದಕ್ಕೆ ಇಡಬೇಕು ಅಂತ ಹೇಳಿ ಕೊನೆಗೆ ಶಾಸಕರ ಮಧ್ಯಪ್ರವೇಶ ಮಾಡಿ ಈ ಥರ ಇಡೋಣ, ಇಬ್ಬರು ಮಹನೀಯರಿಗೂ ಗೌರವ ಸಲ್ಲಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ.
ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ್.
ಆ ಸಂದರ್ಭದಲ್ಲಿ ಇಡೀ ಸದಸ್ಯರೆಲ್ಲರೂ ಕೂಡ ಮೇಜು ಕುಟ್ಟಿ ಅದನ್ನು ಸ್ವಾಗತಿಸ್ತಾರೆ. ಆದರೆ ಒಂದಿಬ್ಬರು ಸದಸ್ಯರು ಬಹುಶಃ ಅವರಿಗೆ ಮಾಹಿತಿಯ ಕೊರತೆ ಮತ್ತು ಬೇರೆ ಬೇರೆ ಕಾರಣಗಳಿಂದರಿಂದಾಗಿ ಇಬ್ಬರು ಸದಸ್ಯರುಗಳು ಅದನ್ನು ವಿರೋಧ ಮಾಡ್ತಾರೆ. ಇಲ್ಲ, ಇದನ್ನು ಎರಡು ಭಾಗ ಮಾಡಿ, ಅಂಬೇಡ್ಕರ್ ರಸ್ತೆ ಅಂತ ಏನಿದೆ ಈಗ ಅದನ್ನು ಎರಡು ಭಾಗ ಮಾಡಿ ಒಂದು ಭಾಗಕ್ಕೆ ಇಟ್ಕೊಂಡು ಇನ್ನೊಂದು ಭಾಗಕ್ಕೆ ಕೆಂಪೇಗೌಡ ರಸ್ತೆಗೆ ಅಂತ ಹೇಳಿ ಇಡೀ ಅಂತ ಹೇಳ್ತಾರೆ. ಆದರೆ ಅದು ಸರಿ ಇಲ್ಲ, ಕಾನೂನುಬದ್ಧ ಅಲ್ಲ, ಅದು ತಪ್ಪಾಗುತ್ತೆ ಅಂತ ಹೇಳಿ ಮನವರಿಕೆ ಮಾಡಿಕೊಡ್ತಾರೆ. ಹಾಗಾಗಿ ಒಂದು ಬಹುಮತದ ತೀರ್ಮಾನ ಈಗ ಅಂಬೇಡ್ಕರ್ ರಸ್ತೆ ಆಗಬೇಕು, ಇಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗಿದೆ. ಆ ತೀರ್ಮಾನದ ಪ್ರಕಾರ ಇನ್ನೂ ಒಂದಷ್ಟು ಬಾಕಿ ಕ ಇವೆಲ್ಲ ಇದ್ದಾವೆ, ನಡಾವಳಿಗಳು ನಡಿಬೇಕಾಗಿದೆ. ಅದನ್ನು ತಕರಾರು ಅರ್ಜಿಗಳನ್ನು ಸ ಕೇಳಬೇಕಾಗ್ತದೆ. ಸಾರ್ವಜನಿಕರು ಅದು ಪೊಲೀಸ್ ಠಾಣೆಗೆ ಬರಬೇಕು, ಪೊಲೀಸ್ ಠಾಣೆಗೆ ತ ಯಾರಾದರೂ ಇದ್ದರೆ ಅದರ ಬಗ್ಗೆ ತಕರಾರುಗಳಿದ್ದರೆ ಸಲ್ಲಿಸಬೇಕಾಗುತ್ತೆ. ಅದೆಲ್ಲ ಆದಮೇಲೆ ನಗರಾಭಿವೃದ್ಧಿ ಇಲಾಖೆಗೆ ಹೋಗ್ತದೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ತೀರ್ಮಾನ ಆದಮೇಲೆ ಅದನ್ನು ಈ ಥರದ್ದು ಮಾಡಬೇಕು ಅಂತ ಇದೆ. ಹಾಗಾಗಿ ಈಗ ಎರಡೂ ಮಹನೀಯರ ಹೆಸರುಗಳನ್ನು ಅಲ್ಲಿ ಕಳಿಸೋದು ಅಂತಕ್ಕಂಥ ಒಂದು ನಿರ್ಣಯ ಆಗಿದೆ. ಅದಕ್ಕಾಗಿ ಅಲ್ಲಿ ಸ್ತ ಈಗ ಇರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರೇ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಗರಸಭಾ ಸದಸ್ಯರುಗಳು ಎಲ್ಲರಿಗೂ ಕೂಡ ಈ ಥರದ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಮಾನ ಕೊಟ್ಟು ತೀರ್ಮಾನವನ್ನು ಮಾಡಿ ಏನು ಒಂದು ವಾತಾವರಣ ಕಲುಷಿತಗೊಳ್ಳದ ಹಾಗೆ ನೋಡಿಕೊಂಡಿದ್ದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದ ಸಲ್ ಧನ್ಯವಾದ ಸಲ್ಲಿಸ್ತೀನಿ. ಇದಕ್ಕೆ ಭಾಳ ಮುಖ್ಯ ಕಾರಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥವರ ಮಧ್ಯಪ್ರವೇಶ ಮಾಡಿದ್ದು, ಜೊತೆಗೆ ಗಣಿಗಾರವಿಯವರೇ ಅದನ್ನು ತಾ ಇದಾಗಿ ತೆಗೆದುಕೊಂಡು ಇಲ್ಲ ಅದನ್ನು ಏನಾದರೂ ಮಾಡಿ ಸ ಸಮನಗೊಳಿಸಬೇಕು, ಸರಿ ಮಾಡಬೇಕು ಅಂತ ಹೇಳಿ ಅವರು ಕೂಡ ಭಾಳಷ್ಟು ಪ್ರಯತ್ನ ಮಾಡಿ ಎಲ್ಲರ ಮನ ಇದನ್ನು ಮನವೊಲಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ಹಂಗಾಗಿ ಇಡೀ ದಲಿತ ಸಮುದಾಯದ ಪರವಾಗಿ ನಾವು ಎಲ್ಲರಿಗೂ ಮ ಒಂದು ಕೃತಜ್ಞತೆಯನ್ನು, ಒಂದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಅವರಿಗೆ ತಿಳಿಸ್ತಾ ಇದ್ದೀವಿ. ಜೊತೆಗೆ ಆ ಧನ್ಯವಾದಗಳನ್ನು ಅರ್ಪಿಸಿ, ಜೊತೆಗೆ ಇನ್ನು ಮುಂದೆ ಏನು ಆಗಬೇಕಾಗಿದೆ, ಕಾನೂನು ಕ್ರಮಗಳು ಜ ಕೆಲವು ಇದ್ದಾವೆ, ಬಾಕಿ ಇದ್ದಾವೆ.
ಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ ರಘುನಂದನ್, ಗುರುಮೂರ್ತಿ, ಎಂ ಸಿ ಶಿವಪ್ರಕಾಶ್, ಶ್ರೀಧರ್, ಗೀತಾ ಕುಮಾರಸ್ವಾಮಿ, ಶಶಿಕಲಾ ಸೇರಿದಂತೆ ಅನೇಕರಿದ್ದರು. ಮೈಸೂರು ಕುಶಾಲನಗರ ನಡುವಿನ ರಾಷ್ಟ್ರೀಯ ಇನ್ನೂರ ಎಪ್ಪತ್ತೈದನ್ನು ಮೇಲ್ದರ್ಜೆಗೇರಿಸುವ ಕಾಮಗಾರಿಯ ಕುಂದುಕೊರತೆಗಳನ್ನು ಆಲಿಸಲು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಬೆಳಗೊಳದ ಆಂಜನೇಯ ದೇವಾಲಯದ ಬಳಿ ಬೆಳಗ್ಗೆ ಹತ್ತು ಗಂಟೆಗೆ ರೈತರ ಸಭೆ ಕರೆಯಲಾಗಿದೆ ಅಂತ ರೈತ ಮುಖಂಡ ಬೆಳಗೊಳ ಸುನಿಲ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೈಸೂರು ಕುಶಾಲನಗರ ನಡುವೆ ನಡೆಯುತ್ತಿರುವ ರಾಷ್ಟ್ರೀಯ ಕಾಮಗಾರಿಯಲ್ಲಿ ಸ್ಥಳೀಯರ ಅನುಕೂಲಕ್ಕಾಗಿ ಸರ್ವಿಸ್ ರಸ್ತೆ ನೀಡದೆ ತರಾತುರಿಯಲ್ಲಿ ಕಾಮಗಾರಿ ನಡೆಸಲಾಗುತ್ತಿದೆ. ಇದರಿಂದ ರೈತರಿಗೆ ಸಮಸ್ಯೆಯಾಗುತ್ತಿದೆ ಅಂತ ಹೇಳಿದರು. ಈ ಹಿಂದೆ ಜಿಲ್ಲಾಧಿಕಾರಿ, ಶ್ರೀರಂಗಪಟ್ಟಣ ಶಾಸಕ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಸಭೆ ನಡೆಸಿದರು. ಹೆದ್ದಾರಿಯಲ್ಲಿ ಸರ್ವಿಸ್ ರಸ್ತೆ ಇರಲಿದೆ ಅಂತ ಹೇಳಿದರು. ಆದರೆ ಇದೀಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನೆಯ ಡಿಪಿಆರ್ನಲ್ಲಿ ಸರ್ವಿಸ್ ರಸ್ತೆ ಸೌಲಭ್ಯ ಇರುವುದಿಲ್ಲ ಅಂತ ಗಮನಕ್ಕೆ ಬಂದಿದೆ ಅಂತ ಹೇಳಿದರು. ವಿಷಯವನ್ನು ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಸಭೆ ನಡೆಸಿ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಮಾತನಾಡಿದ್ದು ರೈತರಲ್ಲಿ ಅಸಮಾಧಾನ ಮೂಡಿಸಿತು. ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಬಳಿ ಸಮಸ್ಯೆ ಹೇಳಿಕೊಂಡ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿದರು. ಸಚಿವರು ಸಮಸ್ಯೆ ಆಲಿಸಿ ದೆಹಲಿಗೆ ಬರಲು ಹೇಳಿ ಅನಾರೋಗ್ಯದ ನಡುವೆಯೂ ರೈತರ ಸಮಸ್ಯೆ ಆಲಿಸಿದರು ಅಂತ ತಿಳಿಸಿದರು. ಸಮಸ್ಯೆ ಆಲಿಸಿದ ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿ ಸಮಸ್ಯೆಯ ಮನವರಿಕೆ ಮಾಡಿದ ಹಿನ್ನೆಲೆಯಲ್ಲಿ ಸಮಸ್ಯೆ ಬಗೆಹರಿಸುವ ಸಲುವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿಗಳಿಗೆ ನಿತಿನ್ ಗಡ್ಕರಿ ಸೂಚನೆ ಮೇರೆಗೆ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ನೇತೃತ್ವದಲ್ಲಿ ಸಭೆ ಏರ್ಪಡಿಸಲಾಗಿದೆ. ಹೆದ್ದಾರಿಗೆ ಭೂಮಿ ನೀಡಿದ ರೈತರು ಸಭೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಕಳೆದ ಒಂದು ತಿಂಗಳಿಂದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದರ ಬಗ್ಗೆ ಹೋರಾಟವನ್ನು ಐದು ಜನದ ಬೆಳಗೊಳ ಗ್ರಾಮಸ್ಥರಿಂದ ಶುರು ಮಾಡಿದ್ದು ನಾವು. ಅದು ಕಳೆದ ಒಂದು ಇಪ್ಪತ್ತು ದಿವಸದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಶ್ರೀರಂಗಪಟ್ಟಣ, ಬಿ ಅಗ್ರಹಾರ, ಪಾಳಳ್ಳಿ, ಬೆಳಗೊಳ ಎಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿದ್ವಿ. ಏನೋ ಹೋರಾಟಪ್ಪ ಅಂತಂದರೆ, ನಮಗೆ ಇನ್ನೂರ ಎಪ್ಪತ್ತೈದರಲ್ಲಿ ಇವತ್ತು ಏನೋ ರಾಷ್ಟ್ರೀಯ ಹೆದ್ದಾರಿ ಹೋಗ್ತಾ ಇದೆ, ಆ ಹೆದ್ದಾರಿಗೆ ಸರ್ವಿಸ್ ರಸ್ತೆ ಇಲ್ಲ. ಆ ಇದರಿಂದ ನಮಗೆ ಸರ್ವಿಸ್ ರಸ್ತೆ ಬೇಕು ಅಂತೇಳಿ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಏ ಇಲ್ಲ, ಇಲ್ಲಿ ಸರ್ವಿಸ್ ರಸ್ತೆನೇ ಇಲ್ಲ ಅಂತ ಹೇಳಿದ್ರು. ನಾವು ಕಳೆದ ಎರಡು ವರ್ಷದ ಹಿಂದೆ ಬೆಳಗೊಳದಲ್ಲಿ ಒಂದು ಸಭೆ ಆಯಿತು. ರಾಷ್ಟ್ರೀಯ ಏನು ರಾಷ್ಟ್ರೀಯ ಒಬ್ಬ ಪ್ರಾಧಿಕಾರದೊಬ್ಬರು ಬಂದಿದ್ರು, ಡಿ ಸಿ ಕುಮಾರ್, ಇದೇ ಕುಮಾರ್ ಅವರಿದ್ರು ಡಿ ಸಿ ಅವರು. ಅವರ ಹೇಳಿದ್ರು, ಎಲ್ಲರ ರೈತ ಸಭೆ ನಡೀತಿದ್ದಂಥ ಸಂದರ್ಭದಲ್ಲಿ ಸರ್ವಿಸ್ ರಸ್ತೆ ಇದೆ ಇಲ್ಲಿ ಅಂತ ಹೇಳಿದ್ರು. ಅದನ್ನ ಹಲವಾರು ರೈತರುಗಳು ಪಾಳಳ್ಳಿ ಬೆಳಗೊಳ ಸೇರಿದಂಗೆ ಒಂದು ಐದಾರು ರೈತರು ಪ್ರಸ್ತಾಪ ಮಾಡಿದ್ರು, ನೀವು ರೋಡ್ ಮಾಡ್ಕೊಂಡು ಹೊರಟೋಯ್ತೀರಿ, ನಮ್ಗೇನು ರೋಡು ಹೆಂಗೆ ಅಂತ ಇದೆ ಅಂತ ಹೇಳಿದ್ರು. ಈಗ ತರಾತುರಿಲಿ ಕೆಲಸಗಳು ಭಾಳ ವೇಗವಾಗಿ ನಡೀತಾ ಇದೆ. ವೇಗವಾಗಿ ನಡೀತಾ ಇರಬೇಕಾದ್ರೆ ನಮ್ಗೆ ನಮ್ಮ ಎಲ್ಲ ರೈತಾಪಿ ವರ್ಗಕ್ಕೆ ಏನಪ್ಪ ಇತ್ತು ಅಂತಂದರೆ, ಸರ್ವಿಸ್ ರಸ್ತೆ ಆಯ್ತದೆ ಕಣೋ, ಎಲ್ರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲ ಭಾವಿಸಿದ್ದು ನಾವು. ಆದರೆ ಏನು ಡಿ ಪಿ ಆರ್ ಪ್ರಕಾರವಾಗಿ ಅಲ್ಲಿ ಯಾವುದೇ ಥರದ ಸರ್ವಿಸ್ ರಸ್ತೆ ಇಲ್ಲ. ನಾವು ಅದನ್ನು ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಸುದ್ದಿ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ನಮ್ಮ ರೈತಾಪಿ ವರ್ಗನ ಭಾಳ ನೊಂದಿರ್ತಕ್ಕಂಥ ರೈತಾಪಿ ವರ್ಗದ ಜನತೆಗೆ ಸಪೋರ್ಟ್ ಮಾಡಿರೋದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆ ವಂದನೆಗಳು ಮತ್ತು ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗೋಷ್ಠಿಯಲ್ಲಿ ಚಂದನ್, ಅಶ್ವಥ್ ನಾರಾಯಣ್, ಗಿರೀಶ್, ಸುನೀಲ್, ಪ್ರಭಾಕರ್ ಇದ್ದರು. ಭಾರತಿ ವಿದ್ಯಾಸಂಸ್ಥೆಯ ಭಾರತಿ ಕ್ರೀಡಾಂಗಣದಲ್ಲಿ ಸೆಪ್ಟೆಂಬರ್ ಹದಿನೆಂಟು, ಹತ್ತೊಂಬತ್ತು ಹಾಗೂ ಇಪ್ಪತ್ತರಂದು ಮೂರು ದಿನಗಳ ಕಾಲ ಭಾರತಿ ಉತ್ಸವ ಜರುಗಲಿದೆ ಅಂತ ಕಾರ್ಯಕ್ರಮದ ಪ್ರಧಾನ ಸಂಚಾಲಕ ಭಾರತಿ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಎಂ ಎಸ್ ಮಹಾದೇವಸ್ವಾಮಿ ತಿಳಿಸಿದರು. ಭಾರತೀನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಒಂದೂವರೆ ದಶಕಗಳಿಂದ ಅತ್ಯಂತ ವಿಜೃಂಭಣೆ ಮತ್ತು ವೈಭವದಿಂದ ಭಾರತಿ ಉತ್ಸವವನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದ್ದು, ವಿಶಿಷ್ಟ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಾಂಸ್ಕೃತಿಕ ಉತ್ಸವವನ್ನು ಮತ್ತಷ್ಟು ಮೆರುಗು ನೀಡಲಾಗುವುದು ಅಂತ ಹೇಳಿದರು. ಭಾರತಿ ಉತ್ಸವದ ಹಿನ್ನೆಲೆಯಲ್ಲಿ ಭಾರತಿ ವಾಕ್ಥಾನ್ ಯಶಸ್ವಿಗೊಂಡಿದ್ದು, ಸಾವಿರಾರು ಮಂದಿ ಮದ್ದೂರು ತಾಲೂಕು ಕ್ರೀಡಾಂಗಣದಿಂದ ಭಾರತಿ ಕ್ರೀಡಾಂಗಣಕ್ಕೆ ಉತ್ಸುಕತೆಯಿಂದ ಹೆಜ್ಜೆ ಇಟ್ಟು ಜನರಿಗೆ ಹೊಸ ಸಂದೇಶ ನೀಡಿದ್ದಾರೆ. ಭಾರತಿ ಉತ್ಸವಕ್ಕೆ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಸೇರ್ಪಡೆಗೊಂಡಿದ್ದಾವೆ ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟಿ ರಾಗಿಣಿ ದ್ವಿವೇದಿ ಆಗಮಿಸಲಿದ್ದು, ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಅಂತ ಅವರು ತಿಳಿಸಿದರು. ಕಾಲೇಜಿನ ರಸ್ತೆಗಳಲ್ಲಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದು, ಭಾರತಿ ಉತ್ಸವದ ಅಂಗವಾಗಿ ಪೂಜಾ ಕುಣಿತ, ವೀರಗಾಸೆ, ಬ್ಯಾಂಡ್ ಸೆಟ್ ಇತ್ಯಾದಿಗಳನ್ನೊಳಗೊಂಡ ಮೆರವಣಿಗೆ ಭಾರತಿ ನಗರದ ಮುಖ್ಯ ರಸ್ತೆಯಿಂದ ವೇದಿಕೆಯವರೆಗೆ ಸಾಗುತ್ತದೆ. ಮೂರು ದಿನಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚಲನಚಿತ್ರ ನಟ ನಟಿಯರು ಹಾಗೂ ಸಂಗೀತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಅಂತ ಅವರು ವಿವರಿಸಿದರು.
ಭಾರತಿ ಎಜುಕೇಷನ್ ಟ್ರಸ್ಟ್ ಭಾರತಿ ನಗರ ಇವರ ವತಿಯಿಂದ ಕಳೆದ ಒಂದೂವರೆ ದಶಕಗಳಿಂದ ಅತ್ಯಂತ ವಿಜೃಂಭಣೆ ಮತ್ತು ವೈಭವದಿಂದ ಭಾರತಿ ಉತ್ಸವವನ್ನು ಆಯೋಜಿಸಿಕೊಂಡು ಬರಲಾಗ್ತಿದೆ. ಈ ಸಾಲಿನ ಭಾರತಿ ಉತ್ಸವ ಸೆಪ್ಟೆಂಬರ್ ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿನಂದು ಆಯೋಜಿಸಲಾಗಿದೆ. ಸೆಪ್ಟೆಂಬರ್ ಹದಿನೆಂಟರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಭಾರತಿ ಉತ್ಸವದ ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಪಿ ರವಿಕುಮಾರ್ ಗೌಡ ಉದ್ಘಾಟಿಸಲಿದ್ದಾರೆ. ಪರಿಶ್ರಮ ನೀಟ್ ಅಕಾಡೆಮಿಯ ಸಂಸ್ಥಾಪಕರು ಹಾಗೂ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರೂ ಆದಂಥ ಶ್ರೀ ಪ್ರದೀಪ್ ಈಶ್ವರ್ ಅವರು ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಚಾಲನೆಯನ್ನು ನೀಡಲಿದ್ದಾರೆ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ ಅವರು ಪ್ರಧಾನ ಭಾಷಣವನ್ನು ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಕನ್ನಡದ ಚಲನಚಿತ್ರ ನಟಿ ಶ್ರೀಮತಿ ರಾಗಿಣಿ ದ್ವಿವೇದಿ ಆಗಮಿಸಲಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ನ ಶಾಸಕರು, ಭಾರತಿ ಎಜುಕೇಷನ್ ಟ್ರಸ್ಟ್ ಮತ್ತು ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀ ಮಧು ಜಿ ಮಾದೇಗೌಡರು ಕಾರ್ಯಕ್ರಮದ ಸರ್ವಾಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಿ ಇ ಟಿಯ ಸಿಇಒ ಶ್ರೀ ಆಶಯ್ ಜಿ ಮಧು ಅವರು, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಿ ಬಸವರಾಜು ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಬಿ ಎಂ ನಂಜೇಗೌಡರು, ಶ್ರೀ ಸಿದ್ದೇಗೌಡರು ಹಾಗೂ ಟ್ರಸ್ಟಿಗಳು ಉಪಸ್ಥಿತರಿರ್ತಾರೆ. ಹದಿನೆಂಟನೇ ತಾರೀಕು ಬೆಳಿಗ್ಗೆ ರಂಗೋಲಿ ಸ್ಪರ್ಧೆ, ಪೂಜಾ ಕುಣಿತ, ವೀರಗಾಸೆ, ಬ್ಯಾಂಡ್ ಸೆಟ್ ಇತ್ಯಾದಿಗಳನ್ನೊಳಗೊಂಡಂಥ ಮೆರವಣಿಗೆ ಭಾರತೀ ನಗರದ ಮುಖ್ಯ ರಸ್ತೆಯಿಂದ ವೇದಿಕೆಯವರೆಗೂ ಕೂಡ ಸಾಗ್ತದೆ. ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಸಂಸ್ಥೆಗಳು ಹಾಗೂ ಅಂತರ ಕಾಲೇಜು ಅಂತರ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೀತವೆ. ಹದಿನೆಂಟನೇ ತಾರೀಕು ಸಂಜೆ ಏಳು ಗಂಟೆಯ ನಂತರ ಡಾಕ್ಟರ್ ಶಮಿತಾ ಮಲ್ನಾಡ್ ಮತ್ತು ತಂಡದವರಿಂದ ಮ್ಯೂಸಿಕಲ್ ನೈಟ್ಸ್ ಮತ್ತು ನೃತ್ಯ ಕಾರ್ಯಕ್ರಮಗಳು ನಡೆಯಲಿವೆ. ಹತ್ತೊಂಬತ್ತನೇ ತಾರೀಕು ಸಂಜೆ ಏಳು ಗಂಟೆಯ ನಂತರ ಮಿಮಿಕ್ರಿ ಗೋಪಿ ಮತ್ತು ತಂಡದವರಿಂದ ಮಿಮಿಕ್ರಿ, ಹಾಸ್ಯ ಹಾಗೂ ನೃತ್ಯ ಕಾರ್ಯಕ್ರಮಗಳಿರ್ತವೆ. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ.
ಗೋಷ್ಠಿಯಲ್ಲಿ Nagaraju Tamilmani, professor Revanna, B K Krishna, Sundaresh ಇದ್ದರು. ಮದ್ದೂರು ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಗೊಳಿಸಬೇಕೆಂಬ ನಿಟ್ಟಿನಲ್ಲಿ ಕಳೆದ ತಿಂಗಳ ಹಿಂದೆ ತಾಲೂಕಿಗೆ ಹೆಚ್ಚುವರಿ ಮುನ್ನೂರೈವತ್ತು ಕೋಟಿ ಅನುದಾನ ಸರ್ಕಾರದಿಂದ ಬಿಡುಗಡೆಯಾಗಿದೆ ಅಂತ ಶಾಸಕ ಕೆ ಎಂ ಉದಯ್ ತಿಳಿಸಿದರು. ಮದ್ದೂರು ತಾಲೂಕಿನ ಪಣ್ಣದೊಡ್ಡಿ ಗ್ರಾಮದಲ್ಲಿ ಮೂರು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಮಾತನಾಡಿದ ಅವರು, ಈ ಹಿಂದೆ ಅಧಿಕಾರ ನಡೆಸಿದವರು ಕ್ಷೇತ್ರದಾದ್ಯಂತ ಶಾಶ್ವತ ಯೋಜನೆಗಳನ್ನು ಜಾರಿಗೊಳಿಸದ ಹಿನ್ನೆಲೆಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತಗೊಂಡಿದ್ದು, ತಾವು ಅಧಿಕಾರಕ್ಕೆ ಬಂದ ಮೇಲೆ ಅಂಥವುಗಳ ಪಟ್ಟಿ ತಯಾರಿಸಿ ಅಭಿವೃದ್ಧಿಗೆ ವೇಗ ಕಲ್ಪಿಸಿದ್ದೇನೆ ಅಂತ ಹೇಳಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ವಿವಿಧ ಇಲಾಖೆ ಸಚಿವರು ಸಾವಿರದ ಮುನ್ನೂರೈವತ್ತು ಕೋಟಿ ರೂಪಾಯಿಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ದೊರೆತಿದ್ದು, ಅದರಂತೆಯೇ ಕಳೆದ ತಿಂಗಳ ಹಿಂದೆ ಹೆಚ್ಚುವರಿ ಸರ್ಕಾರ ಮುನ್ನೂರೈವತ್ತು ಕೋಟಿ ರೂಪಾಯಿಗಳನ್ನು ಮತ್ತೊಮ್ಮೆ ಬಿಡುಗಡೆ ಮಾಡಿದೆ ಅಂತ ಹೇಳಿದರು. ಪೆಸಗರಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಣ್ಣೆದೊಡ್ಡಿ ಗ್ರಾಮದ ರಸ್ತೆ ಚರಂಡಿ ಇನ್ನಿತರ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಪ್ರಥಮ ಬಾರಿಗೆ ಗ್ರಾಮವೊಂದಕ್ಕೆ ಮೂರು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಅಂತ ಅವರು ತಿಳಿಸಿದರು.
ಇಲ್ಲಿ ಇದು ತಿರುಗಾಡ್ಲಿಕ್ಕೂ ಬಹಳ ಕಷ್ಟದ ಪರಿಸ್ಥಿತಿ ನಾವು ನೀವೆಲ್ಲ ನೋಡ್ತಾ ಇದ್ವು. ಮತ್ತೆ ಗ್ರಾಮಗಳಲ್ಲೂ ಕೂಡ ಒಂದ್ ನಾಲ್ಕು ರಸ್ತೆ ಅಭಿವೃದ್ಧಿ ಆಗದೆ ಉಳ್ಕೊಂಡಿದ್ವು. ಮೊದಲನೇದಾಗಿ ಬಂದಾಗ ಬಹಳಷ್ಟು ನಮ್ಮ ಎಲ್ಲ ಮುಖಂಡರು ಸೇರಿ ನಮಗೆ ಅಹವಾಲನ್ನ ಹೇಳಿದ್ರು. ನಾನು ಇನ್ನ ಚುನಾವಣೆಗೂ ನಿಂತಿರ್ಲಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಬಹಳ ಇದೆ ಅನ್ನೋಂಥ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಮೊದಲನೇ ಬಾರಿಗೆ ಇಲ್ಲಿ ಕುಡಿಯೋ ಶುದ್ಧ ಕುಡಿಯೋ ನೀರ ಘಟ ನೀರಿನ ಘಟಕವನ್ನ ನಾವು ಇಲ್ಲಿ ಅಳವಡಿಸ್ಕೊಟ್ಟಿದ್ದು. ಆ ನಂತರ ನಾನು ಶಾಸಕನಾದ ನಂತರ ರಸ್ತೆಗಳ ಸಮಸ್ಯೆ ಬಗ್ಗೆ ಬಹಳಷ್ಟು ಒತ್ತಡವನ್ನ ಹೇರಿದ್ರು. ಆದ್ರೆ ಏಕಕಾಲದಲ್ಲಿ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಕೂಡ ಇವತ್ತು ಪಣೆದೊಡ್ಡಿ ಗ್ರಾಮದಲ್ಲಿ ಆಗ್ತಾ ಇದ್ದಾವೆ. ಸುಮಾರು ಒಂದು ಮೂರು ಕೋಟಿ ವೆಚ್ಚದಲ್ಲಿ ಈ ಗ್ರಾಮದ ಪರಿಮಿತಿಯಲ್ಲಿ ಈ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಸೇರಿದಂಗೆ ಇವತ್ತು ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಸುತ್ತಮುತ್ತಲಿನ ನಮ್ಮ ರೈತರುಗಳಿಗೆ ಅನುಕೂಲವಾಗುವಂತಹ ಬಹಳಷ್ಟು ಡ್ರೈನ್ಗಳು, ನೀರು ಸಮರ್ಪಕವಾಗಿ ಹೋಗದೇ ಇರುವಂತಹ ಜಾಗಗಳಲ್ಲಿ ನಾವು ಈಗಾಗಲೇ ಈ ಒಂದು ಭಾಗದಲ್ಲಿ, ಬೆಸಗರಳ್ಳಿಯ ಭಾಗದಲ್ಲಿ ಮೂವತ್ತು ಕೋಟಿ ವೆಚ್ಚದಲ್ಲಿ ಬಹಳಷ್ಟು ಅಕ್ಕಪಕ್ಕದ ಎಲ್ಲ ಬೆಳತೂರು.
ಈ ಸಂದರ್ಭದಲ್ಲಿ ಸಬೀನಾ ತಾಜ್, ಮುರಳಿ, ಶೋಭಾ, ಮೂರ್ತಿ, ಮಂಜು ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.